ಕಟ್ಟುವುದು ಕಠಿಣ, ಕೆಡುವುದು ಸುಲಭ ಎಂಬ ಮಾತು ನಮ್ಮಲ್ಲಿ ಜನಜನಿತವಾಗಿದೆ. ಅದೇ ರೀತಿ ಒಂದು ಮರ ಕಡಿಯುವುದು ತುಂಬ ಸುಲಭ, ಆದರೆ ಒಂದು ಸಸಿ ನೆಟ್ಟು ಅದನ್ನು ಗಿಡ ಮರವಾಗಿಸುವುದು ತುಂಬ ಕಷ್ಟದ ಕೆಲಸ. ಇಲ್ಲೊಬ್ಬ ವ್ಯಕ್ತಿ ನೂರಾರು ವರ್ಷದ ಹಳೆಯ ಮರಗಳಿಗೆ ಮರುಜೀವ ನೀಡುತ್ತಿದ್ದಾರೆ. ಸಾವಿರಾರು ಸಸಿಗಳನ್ನು ನೆಟ್ಟು ಪಾಲನೆ ಪೋಷಣೆ ಮಾಡುತ್ತಿದ್ದಾರೆ. ಹಾಗಾದರೆ ಯಾರು ಆ ವ್ಯಕ್ತಿ? ಪರಿಸರದ ಮೇಲೆ ಅವರಿಗೆ ಯಾಕಿಷ್ಟು ಕಾಳಜಿ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡಿ.
ಕುಣಿಗಲ್ ಪಟ್ಟಣದ ಪತಂಜಲಿ ನಗರದ ವೇಣು ಅವರ ಪರಿಸರದ ಪ್ರೀತಿಗೆ ಕುಣಿಗಲ್ ಹಸಿರುಮಯವಾಗ್ತಾ ಇದೆ. ಯಾವುದೇ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ನಿಸರ್ಗಕ್ಕೆ ಪ್ರಿಯವಾದ ಕೆಲಸದಲ್ಲಿ ನಿರತರಾಗಿದ್ದಾರೆ. 10 ವರ್ಷದಲ್ಲಿ ಸಾವಿರಾರು ಸಸಿಗಳನ್ನು ನೆಟ್ಟಿದ್ದಾರೆ. ಮರಗಳಿಗೆ ಕೊಡಲಿ ಪೆಟ್ಟು ಬೀಳುವ ಮುನ್ನವೇ ಸ್ಥಳಕ್ಕೆ ತೆರಳಿ ಕ್ರೇನ್ ಮೂಲಕ ಬುಡದ ಸಮೇತ ತೆಗೆದು ಸಂರಕ್ಷಿತ ಅರಣ್ಯ ಪ್ರದೇಶದಲ್ಲಿ ನೆಟ್ಟು ಮರುಜೀವವನ್ನ ನೀಡುತ್ತಿದ್ದಾರೆ. ವೇಣು ಖಾಸಗಿ ಕಂಪನಿಯ ಉದ್ಯೋಗಿ. ತಮಗೆ ಸಿಗುವ ಸಂಬಳದಲ್ಲಿಯೇ ಗಿಡ ನೆಡುವ ಕಾಯಕ ಮಾಡ್ತಿದ್ದಾರೆ. ಗುಂಡಿ ತೋಡಿ ಸಸಿ ನೆಟ್ಟರಷ್ಟೇ ಸಾಲದು, ಅದರ ಪಾಲನೆ ಪೋಷಣೆ ಕೂಡ ಮುಖ್ಯ ಅನ್ನುವ ಅಭಿಪ್ರಾಯ ಹೊಂದಿದ್ದಾರೆ. ಸಸಿಗಳ ರಕ್ಷಣೆಗೆ ಎಲ್ಲಾ ಕಡೆಗಳಲ್ಲಿ ತಂತಿ ಬೇಲಿ ಅಳವಡಿಸಿದ್ದಾರೆ. ಸ್ವತಃ ಅವರೇ ಮುಂದೆ ನಿಂತು ಗಿಡಗಳಿಗೆ ನೀರುಣಿಸ್ತಾರೆ. ಕೆಲಸದ ಮಧ್ಯೆ ಬಿಡುವಿನ ಸಮಯವನ್ನು ಪರಿಸರಕ್ಕೆ ಮೀಸಲಿಟ್ಟಿದ್ದಾರೆ.
ನಮ್ಮ ಜಮೀನಲ್ಲಿ ಒಂದೇ ಒಂದು ಸಣ್ಣ ಗಿಡನೂ ಕಡಿಬಾರ್ದು. ಆ ಗಿಡದಿಂದ ಒಂದು ಅತ್ಯಮೂಲ್ಯವಾದ ಒಂದು ಆಕ್ಸಿಜನ್ ಬರುತ್ತೆ, ನಮ್ಮ ಇಡೀ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯದಾಗುತ್ತೆ ಅಂತ ಭಾರಿ ಮೋಟಿವೇಶನ್ ಆಗಿದ್ದೀನಿ ಸರ್. ನಾನು ಇವರಿಂದ ತುಂಬ ಕಲ್ತಿದ್ದೀನಿ ಸರ್ ಪರಿಸರದ ಬಗ್ಗೆ.
ಇವತ್ತು ನಮ್ಮ ರೋಡ್ ನೋಡಿ ಗಿಡಗಳು ಎಲ್ಲ ಇದೆ, ಇವನ್ನೆಲ್ಲ ಅವರು ರೋಡ್ ಮಧ್ಯೆ ಅವರೇ ತನ್ನ ಸ್ವಂತ ಇದರಿಂದ ಖರ್ಚಿಂದ ಹಾಕಿ ಇವತ್ತು ಗಿಡಗಳ್ನ ಬೆಳೆಸೋದು, ಅದಕ್ಕೆ ಒಂದು ನೀರು ಇದನ್ನು ಮಾಡೋದಕ್ಕೋಸ್ಕರ ಒಂದು ಟ್ಯಾಂಕು ಅವರೇ ಸ್ವಂತವಾಗಿ ತಗೊಂಡು ಅವರೇ ಒಂದು ಟ್ಯಾಂಕಿಂದ ನೀರು ಇದು ಮಾಡಿಸೋದು. ಇವತ್ತು ಒಂದು ನಮ್ಮ ತುಮಕೂರು ರೋಡಲ್ಲಿರೋ ಪಾರ್ಕ್ ಇದೆ. ಇವತ್ತು ಅಲ್ಲಿ ಪಾರ್ಕು ಯಾವ ರೀತಿ ಇತ್ತು ಮೊದಲು ಅಂದರೆ, ಇವತ್ತು ನೋಡಿದ್ರೆ ಅದನ್ನು ನೋಡಿದ್ರೆ ಸುಮಾರು ಅಲ್ಲಿ ಎಲ್ಲ ರೀತಿಯ ಸಸ್ಯಗಳು ಅಲ್ಲಿ ನೆಟ್ಟಿ ಇವತ್ತು ಹಣ್ಣು ಬಿಡ್ತಾ ಇದೆ.
ಬೇಗೂರು ರಸ್ತೆಯಲ್ಲಿದ್ದ 200 ವರ್ಷಕ್ಕೂ ಹೆಚ್ಚಿನ ಅವಧಿಯ ಆಲದ ಮರ ತೆಗೆದು ರಂಗಸ್ವಾಮಿ ಗುಡ್ಡದ ಪ್ರದೇಶದಲ್ಲಿ ನೆಟ್ಟು ಪೋಷಣೆ ಮಾಡಿದ್ರು. ಮರ ಈಗ ಮತ್ತೆ ಚಿಗುರಿದೆ. ಕುರಿ ಮೇಕೆಗಳಿಗೆ ಆಹಾರವಾಗದಂತೆ ತಡೆಯೋದಕ್ಕೆ ಸುತ್ತಲೂ ತಂತಿ ಬೇಲಿ ಹಾಕಿದ್ದಾರೆ. ಮರ ಮತ್ತೆ ಚಿಗುರೊಡೆಯುತ್ತಾ ಎಂದು ಪ್ರಶ್ನಿಸಿ ಇದೆಲ್ಲ ವ್ಯರ್ಥ ಪ್ರಯತ್ನ ಎಂದವರು ಈಗ ಮೆಚ್ಚುಗೆಯನ್ನ ವ್ಯಕ್ತಪಡಿಸುತ್ತಿದ್ದಾರೆ.
ನೋಡಿ, ಈ ಥರ ಅಸ್ತಿತ್ವದಲ್ಲಿರುವಂಥ ಈ ಥರ ಮರಗಳ್ನ ನಾವು ಕಳೆಯೋಕೆ ಹೋಗ್ಬಾರ್ದು. ತುಂಬ ಇದಕ್ಕೂ ಕೆಲವೆಲ್ಲ DNA, RNA almost ಅದಕ್ಕೆ ಬೇಕಾದಂಥ ಜೆನೆಟಿಕ್ ಇನ್ಫಾರ್ಮೇಷನ್ಸ್ ಎಲ್ಲ ಇರುತ್ತೆ. ಇಂಥ ಮರಗಳಿಗೂ ಕೂಡ ನಾವು ಸೇವ್ ಮಾಡಿ ರಕ್ಷಣೆ ಮಾಡೋಂಥ ಕೆಲಸನ ಮಾಡಲೇಬೇಕಾಗುತ್ತೆ.
ಇದೇ ರೀತಿಯಾಗಿ ಕುಣಿಗಲ್ನ ಸ್ಟೆಲ್ಲಾ ಮೇರಿಸ್ ಶಾಲೆ ಬಳಿ ಮನೆಗಳ ನಿರ್ಮಾಣಕ್ಕೆ ಅಡ್ಡಿಯಾಗಿದ್ದ ಅರಳಿ ಮರವನ್ನು ಬಾಳೆಗೌಡ ಉದ್ಯಾನವನದಲ್ಲಿ ನೆಟ್ಟು ನೀರೆರೆದ್ರು. ಅರಳಿ ಮರ ಮತ್ತೆ ಅರಳಿ ನಳನಳಿಸ್ತಾ ಇದೆ.
ಸುಮಾರು ಸಸಿಗಳು, ಇಂಥ ಹಣ್ಣು ಅಂತ ಇಲ್ಲ ಅಂಥ ಹಣ್ಣು ಮರಗಳು ಹಾಕವ್ರೆ. ಸಸಿಗಳ ಹತ್ರ ಮಾತ್ರ ಕ್ಲೀನಾಗಿ ಬೆಳೆಸ್ತಾ ಇದ್ದಾರೆ. ಇದು 50 ವರ್ಷದ ಮರ. ಇದು ನಮ್ಮ ಅಜ್ಜಿ KVS ಫೀಲ್ಡಲ್ಲಿ ಉರ್ದು ಸ್ಕೂಲ್ ಹತ್ರ ಬೆಳೆದಿರೋದು. ಇದು ಹೊರಟೋಗಿತ್ತು, ತಂದು ಆ ಜೀವ ಕೊಟ್ಟು ತಿರ್ಗಾ ಈ ಥರ ಬೆಳೆಸಿದ್ದಾರೆ. 50 ವರ್ಷ ಇತಿಹಾಸ ಇತ್ತು ಈ ಹಳ್ಳಿ ಮರಕ್ಕೆ. 50 ವರ್ಷದಿಂದ ನಾವು ಅದು ಚಿಕ್ಕ ವಯಸ್ಸಿಂದ ಅಲ್ಲೇ ಓದಿತ್ತು ನಾವು. ಅಷ್ಟು ದೊಡ್ಡದಾಗಿ ಹಳ್ಳಿ ಮರ ಇತ್ತು. ಅದನ್ನು ಎಲ್ಲ ಡೆಮಾಲಿಷ್ ಮಾಡಿದರು. ಅದೊಂದು ಪೀಸ್ ತಂದು ಇಲ್ಲಿ ಹಾಕಿದ್ದಾರೆ. ಇವಾಗ ಚೆನ್ನಾಗಿ ಬಂದಿದೆ.
ಕೆಬಿ ಕಚೇರಿ ಬಳಿ ಕಾಂಪೌಂಡ್ ನಿರ್ಮಾಣಕ್ಕೆ ಹತ್ತಾರು ವರ್ಷಗಳ ಮರ ತೆರವುಗೊಳಿಸಬೇಕಾದ ಅನಿವಾರ್ಯತೆ ಸೃಷ್ಟಿಯಾಯಿತು. ಆಗ ವೇಣು ಅಧಿಕಾರಿಗಳ ಮನವೊಲಿಸಿ ಮರ ಉಳಿಸುವಲ್ಲಿ ಯಶಸ್ವಿಯಾದರು. ಜೊತೆಗೆ ಕಾಂಪೌಂಡ್ ಕಾಮಗಾರಿಯೂ ನಡೆಯಿತು. ಕುಣಿಗಲ್ನ ಬಾಳೆಗೌಡ ಉದ್ಯಾನ ನಿರ್ವಹಣೆ ಇಲ್ಲದೆ ಹಾಳಾಗಿತ್ತು. ಇದನ್ನು ಗಮನಿಸಿದಂತಹ ವೇಣು ಪಾರ್ಕ್ನಲ್ಲಿ ಗಿಡ ನೆಡೋದಕ್ಕೆ ಶುರು ಮಾಡಿದ್ರು. ಇದರ ಸಂಪೂರ್ಣ ಜವಾಬ್ದಾರಿ ವಹಿಸಿಕೊಂಡ್ರು. ನಿರಂತರ ಶ್ರಮದಿಂದಾಗಿ ಉದ್ಯಾನ ಈಗ ಹಸಿರಿನಿಂದ ಕಂಗೊಳಿಸ್ತಾ ಇದೆ. 101 ಜಾತಿಯ ಗಿಡಗಳನ್ನು ನೆಡಲಾಗಿದೆ. ಹನುಮ ಫಲ, ಲಕ್ಷ್ಮಣ ಫಲ, ಸೀಬೆ, ಬಟರ್ ಫ್ರೂಟ್ ಜೊತೆಗೆ ಹೂವಿನ ಗಿಡಗಳು ಕೂಡ ಒಳಗೊಂಡಿವೆ.
ಈಗ ಆಲ್ಮೋಸ್ಟ್ 10 ಇಯರ್ಸ್ ಕಂಪ್ಲೀಟ್ ಆಗಿದೆ. 10 ಇಯರ್ಸ್ ಆದಮೇಲೆ ನೋಡಿ ಈ ಗಿಡ ಮರಗಳೆಲ್ಲ ಹಣ್ಣು ಬಿಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾವೆ. ಇದಾದಮೇಲೆ ಏನಾಯಿತು ಅಂತ ಅಂದರೆ, ಇದೇ ಒಂದು ಇನ್ಸ್ಪಿರೇಷನಲ್ಲಿ ಬೇರೆ ಬೇರೆ ಪಾರ್ಕ್ಗಳನ್ನ ಡೆವಲಪ್ ಮಾಡಿ ಅಂತ ಬೇರೆ ಬೇರೆ ಡಿಫ್ರೆಂಟ್ ಟೀಮ್ಸ್ ಎಲ್ಲ ಬಂತು ಕುಣಿಗಲ್ನಲ್ಲಿ. ಅಲ್ಲೂ ಕೂಡ ನಾನು ಡೆವಲಪ್ಮೆಂಟ್ ಮಾಡಿಕೊಟ್ಟಿದ್ದೀನಿ. ಒಂದು 300 ವರ್ಷದ ಆಲದ ಮರ ಬಿದ್ದೋಗಿತ್ತು. ಆ ಮರನ ಕೂಡ ನಾವು ಲಿಫ್ಟ್ ಮಾಡಿ ಬದುಕಿಸಿದಾಗ ಬೇರೆ ಬೇರೆ ಕಡೆಯಿಂದನೂ ನಮಗೆ ನೋಡಿ ಈ ಥರ ಮರಗಳೆಲ್ಲ ಡೇಂಜರಲ್ಲಿದೆ, ಅವನ್ನೆಲ್ಲ ಲಿಫ್ಟ್ ಮಾಡಿ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ಕೊಂಡು ಕೊಡಿ, ಸ್ವಲ್ಪ ಯೂಸ್ಫುಲ್ ಆಗುತ್ತೆ ಅಂತ ರಿಕ್ವೆಸ್ಟ್ ಬಂದಮೇಲೆ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದನೂ ಕೆಲವರೆಲ್ಲ ರಿಕ್ವೆಸ್ಟ್ ಮಾಡಿದ್ದಾರೆ. ಈ ರೋಡ್ ಸೈಡಲ್ಲಿರೋಂಥ ಮರಗಳು, ಈ ಸೈಟಲ್ಲಿ ಇರೋವಂಥ ಮರಗಳು, ಅವೆಲ್ಲ ಡೇಂಜರಲ್ಲಿ ಇರೋವಂಥ ಒಂದು ಮರಗಳನ್ನೆಲ್ಲ ಲಿಫ್ಟ್ ಮಾಡಿ ಸಕ್ಸಸ್ಫುಲ್ಲಾಗಿ ಒಂದು ಇದುವರೆಗಾಗಿ ಒಂದು 20 ವೆರೈಟಿ ಪ್ಲ್ಯಾಂಟ್ಸ್ಗಳನ್ನೆಲ್ಲ ನಾವು ಲಿಫ್ಟ್ ಮಾಡಿ ಬೇರೆ ಕಡೆಗೆ ಹಾಕಿದ್ದೀವಿ. ಬೇರೆ ಬೇರೆ ಊರಲ್ಲಾಗಲಿ ಏನಾದರೂ ಟ್ರೀಸ್ಗಳೇನಾದ್ರು ಎಂಡೇಂಜರ್ ಆಗಿದ್ದರೆ Prajavani ಮುಖಾಂತರ ನಾನು ಏನೇನು ಹೇಳ್ತೀನಿ ಅಂತ ಅಂದರೆ, ಕರೀರಿ, ನಾವೆಲ್ಲ ಬರ್ತೀವಿ, ನಮ್ಮ ಟೀಮ್ ಸಮೇತನೂ ಬರ್ತೀವಿ. ಬಂದ್ಬಿಟ್ಟು ಆ ಮರನ ಲಿಫ್ಟ್ ಮಾಡ್ಕೊಂಡು ಕೊಟ್ಟು ಬೇರೆ ಕಡೆ ಅದೊಂದು ಚೆನ್ನಾಗಿರೋ ಒಂದು ಸ್ಥಳದಲ್ಲಿ ರೀಪ್ಲಾಂಟೇಷನ್ ಮಾಡ್ಕೊಂಡು ಕೊಟ್ಟು ಬೆಳೆಸೋವಂಥ ಒಂದು ಕಾರ್ಯಕ್ರಮನ ನಾವು ಮಾಡ್ಕೊಂಡೇ ಕೊಡ್ತೀವಿ.
ಮಹಾತ್ಮ ಗಾಂಧಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಸರ್ಕಾರಿ ಶಾಲೆ ಮೈದಾನ, ರಸ್ತೆ ಬದಿ ಉದ್ಯಾನಗಳಲ್ಲಿ ಸಸಿ ನೆಟ್ಟು ಪೋಷಣೆ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಸೆವೆನ್ ಟ್ರೀ ಟ್ರಸ್ಟ್ ಮಾಡಿಕೊಂಡಿದ್ದು, ಇದರ ಮೂಲಕ ಪರಿಸರಕ್ಕೆ ಪೂರಕವಾದ ಮತ್ತಷ್ಟು ಕಾರ್ಯಕ್ರಮ ನಡೆಸುವ ಯೋಜನೆಯನ್ನು ಹಾಕಿಕೊಂಡಿದ್ದಾರೆ.